ಹಾಯ್, ಎಲ್ಲರಿಗೂ ನಮಸ್ತೆ. ಶೇಖರ್ ರೆಸಿಪಿ ಚಾನೆಲ್ಗೆ ಸ್ವಾಗತ. ನಾನು ಇವತ್ತು ಪಾಲಕ್ ಪನ್ನೀರ್ ಹೇಗೆ ಮಾಡೋದನ್ನು ತೋರಿಸ್ತೇನೆ, ಬನ್ನಿ. ಈಗ ಪಾಲಕ್ ಪನ್ನೀರ್ ಮಾಡಲಿಕ್ಕೆ ನಾನು ಒಂದು ಪಾತ್ರೆಯಲ್ಲಿ ನೀರು ತಗೊಂಡಿದ್ದೇನೆ, ಬಿಸಿ ನೀರು. ನೀರು ಕುದೀತಾ ಉಂಟು. ಅದಕ್ಕೆ ಈಗ ಒಂದು 600 ಗ್ರಾಮ್ನಷ್ಟು ನಾನು ಪಾಲಕನ್ನು ಕ್ಲೀನ್ ಮಾಡಿ ತಗೊಂಡಿದ್ದೇನೆ. ಮೊದಲು ನಾವು ಇದಕ್ಕೆ 1 ಟೇಬಲ್ ಸ್ಪೂನು ಉಪ್ಪು ಹಾಕಬೇಕು. ಉಪ್ಪು ಹಾಕೋದ್ರಿಂದ ಪಾಲಕದ ಕಲರ್ ಹಾಗೆ ಗ್ರೀನ್ ಆಗಿ ಇರ್ತದೆ. ಈ ಪಾಲಕನ್ನು ಈಗ ಒಂದು 10 ನಿಮಿಷ ಬೇಯಿಸಿದ್ರೆ ಸಾಕು. 10 ನಿಮಿಷ ಬೇಯಿಸಿದ್ರೆ ಸಾಕು ಇದನ್ನು. ಈಗ ಪಾಲಕ್ ಪನ್ನೀರ್ ಮಾಡಲಿಕ್ಕೆ ನಾನು 200 ಗ್ರಾಮ್ ಪನ್ನೀರ್ ತಗೊಂಡಿದ್ದೇನೆ. ಈಗ ಒಂದು ಅದಕ್ಕೆ ಅರ್ಧ ಸ್ಪೂನು ಉಪ್ಪು ಹಾಕ್ತಾ ಇದ್ದೇನೆ, ಅರ್ಧ ಸ್ಪೂನು ಚಿಲ್ಲಿ ಪೌಡರ್ ಹಾಕ್ತಿದ್ದೇನೆ. ಇದನ್ನು ಒಂದು 10-15 ನಿಮಿಷ ಮಿಕ್ಸ್ ಮಾಡಿಟ್ಟರೆ ಮಸಾಲೆ ಎಲ್ಲ ಒಳ್ಳೆ ಎಳೀತದೆ. ಈಗ ಈಗ ಮಿಕ್ಸ್ ಮಾಡಬೇಕು. ಪಾಲಕ್ ಈಗ ಬಾಯ್ಲ್ ಮಾಡಿ ನಾನು ತಣ್ಣ ಮಾಡಿ ತಗೊಂಡಿದ್ದೇನೆ. ಇದು ತಣ್ಣ ನೀರು ಹಾಕಿ ಐಸ್ ಹಾಕಿ ತಣ್ಣ ಮಾಡ್ಬೋದು. ಈಗ ಅದನ್ನೀಗ ನಾನು ಗ್ರೈಂಡ್ ಮಾಡ್ತಾ ಇದ್ದೇನೆ. ಮಿಕ್ಸಿ ಜಾರಿಗೆ ಹಾಕೊಂಡು ನೈಸಾಗಿ ಮಾಡಬೇಕು. ತಣ್ಣ ಮಾಡಿ ತಗೊಂಡ್ರೆ ಒಳ್ಳೆ ಕಲರ್ ಬರ್ತದೆ. ಬಿಸಿ ಬಿಸಿ ಗ್ರೈಂಡ್ ಮಾಡಿದ್ರೆ ಕಲರ್ ಬರೋಲ್ಲ. ಈಗ ನೈಸಾಗಿ ಗ್ರೈಂಡ್ ಮಾಡಬೇಕು. ಈಗ ಅದು ಸ್ವಲ್ಪ ಟೈಟ್, ಇದು ದಪ್ಪಾಗಿದೆ, ಸ್ವಲ್ಪ ನೀರು ಸೇರಿಸ್ತಾ ಇದ್ದೇನೆ. ಜಾಸ್ತಿ ಅಲ್ಲ, ಸ್ವಲ್ಪ ಸೇರಿಸಬೇಕು ಅಷ್ಟು. ನೋಡಿ, ಇಷ್ಟು ಈ ಥರ ದಪ್ಪ ಬೇಕು, ಜಾಸ್ತಿ ಲೂಸ್ ಇರಬಾರ್ದು. ಈ ಥರ ದಪ್ಪ. ನೋಡಿ, ಕಲರ್ ಯಾವ ಥರ ಬಂದಿದೆ ನೋಡಿ. ಏನು ಕಲರ್ ಯಾಡಿಲ್ಲ, ಒಳ್ಳೆ ಕಲರ್ ಬಂದಿದೆ, ನ್ಯಾಚುರಲ್ ಕಲರ್. ಈ ಥರ ಇದ್ದರೆ ಸಾಕು. ಈಗ ಪಾಲಕ್ ಪನ್ನೀರ್ ಮಾಡಲಿಕ್ಕೆ ನಾನೊಂದು ಬಣಲೆ ತಗೊಂಡಿದ್ದೇನೆ. ಅದಕ್ಕೆ ಒಂದು 3 ಸ್ಪೂನ್ ಎಣ್ಣೆ ತಗೊಂಡಿದ್ದೇನೆ. ಅದೀಗ ಮೊದಲು ನಾವು ಈ ಪನ್ನೀರನ್ನು ಫ್ರೈ ಮಾಡಬೇಕು. ಸ್ವಲ್ಪ ಜಾಸ್ತಿ ಫ್ರೈ ಮಾಡಬಾರ್ದು, ಮೀಡಿಯಮ್ ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕು. ಫ್ರೈ ಆಗ್ತದೆ, ಎಷ್ಟು ಫ್ರೈ ಮಾಡಿದ್ರೆ ಸಾಕು. ಫ್ರೈ ಮಾಡೋದ್ರಿಂದ ಪನ್ನೀರ್ ಸ್ವಲ್ಪ ಟೇಸ್ಟ್ ಬರ್ತದೆ, ಮತ್ತು ಹುಳಿ ಆಗೋದಿಲ್ಲ. ಪಾಲಕ್ ಪನ್ನೀರ್ ಮಾಡಲಿಕ್ಕೆ ಮೊದಲು ನಾನು ಇಷ್ಟು ದೊಡ್ಡ ಪೀಸ್ ಬಟರ್ ತಗೊಂಡಿದ್ದೇನೆ. ಅರ್ಧ ಟೇಬಲ್ ಸ್ಪೂನಷ್ಟು ಅದಕ್ಕೆ ಜೀರಾ ಹಾಕ್ತಿದ್ದೀನಿ ಮೊದಲು. ಈಗ ಸ್ವಲ್ಪ ಶುಂಠಿ ಒಂದು ಸ್ಪೂನು ಬೆಳ್ಳುಳ್ಳಿ ತಗೊಂಡಿದ್ದೇನೆ. ಮೊದಲು ನಾನು ಬೆಳ್ಳುಳ್ಳಿಯನ್ನು ಫ್ರೈ ಮಾಡಬೇಕು. ಖಾರಕ್ಕೆ ತಕ್ಕಂತೆ ಇದು ಮೆಣಸು ತಗೊಂಡಿದ್ದೇನೆ. ಒಂದು ಮೀಡಿಯಮ್ ಗಾತ್ರ ಟೊಮಾಟೊ, ಒಂದು ನೀರುಳ್ಳಿ ಮೀಡಿಯಮ್ ಗಾತ್ರ. ಗಾರ್ಲಿಕ್ ಫ್ರೈ ಆಗಬೇಕು ಒಳ್ಳೆ ಒಳ್ಳೆ. ಫ್ರೈ ಆದಮೇಲೆ ಶುಂಠಿ ಮತ್ತು ಗ್ರೀನ್ ಚಿಲ್ಲಿ ಹಾಕಬೇಕು. ಶುಂಠಿ ಮತ್ತು ಗ್ರೀನ್ ಚಿಲ್ಲಿ ಹಾಕ್ತಿದ್ದೇನೆ.
ಈಗ ನೀರುಳ್ಳಿ ಹಾಕ್ತಾ ಇದ್ದೇನೆ. ನೀರುಳ್ಳಿ ಒಳ್ಳೆ ಫ್ರೈ ಆದಮೇಲೆ, ಬ್ರೌನ್ ಕಲರ್ ಬಂದ ಮೇಲೆ ಟೊಮೆಟೊ ಹಾಕಬೇಕು. ಅದ್ರ ಮೊದಲು ಹಾಕ್ಬಾರ್ದು. ಈಗ ಉಪ್ಪು ಟೇಸ್ಟ್ ಉಪ್ಪು ಹಾಕ್ತಾಯಿದ್ದೇನೆ. ಟೇಸ್ಟ್ ತಕ್ಕ ಉಪ್ಪು ಹಾಕೋದ್ರಿಂದ ಆನಿಯನ್ ಬೇಗ ಫ್ರೈ ಆಗ್ತದೆ, ಈರುಳ್ಳಿ ಬೇಗ ಸಾಫ್ಟ್ ಆಗ್ತದೆ. ಈಗ ಆನಿಯನ್ ಫ್ರೈ ಆಯಿತು. ಈಗ ಟೊಮೆಟೊ ಹಾಕ್ತಾ ಇದ್ದೇನೆ ಅದಕ್ಕೆ. ಟೊಮೆಟೊ ಒಳ್ಳೆ ಸಾಫ್ಟ್ ಆಗ್ತದೆ. ಈಗ ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹುಡಿ ಹಾಕ್ತಾ ಇದ್ದೇನೆ. ಈಗ ಒಳ್ಳೆ ಫ್ರೈ ಆಯಿತು ಆನಿಯನ್ ಟೊಮೆಟೊ. ಈಗ ಇದು ನಾನು ಪಾಲಕನ್ನು ಗ್ರೈಂಡ್ ಮಾಡಿ ಹಾಕ್ತಾ ಇದ್ದೇನೆ ಅದಕ್ಕೆ. ಇದೇ ಪಾತ್ರೆ ಸ್ವಲ್ಪ ನೀರು ಹಾಕಿ ಹಾಕಬೇಕು. ನೀರು ಸೇರಿಸಿದ್ದೇನೆ ಸ್ವಲ್ಪ. ನಿಮ್ಗೆ ಎಷ್ಟು ದಪ್ಪ ಬೇಕೋ ಅಷ್ಟು ಹಾಕಿದ್ರೆ ಆಯಿತು. ನೋಡಿ, ಈ ಥರ ದಪ್ಪ ಇದ್ದರೆ ಸಾಕು. ಈಗ 1 ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಪೌಡ್ರ್ ಹಾಕ್ತಿದ್ದೇನೆ. ಅರ್ಧ ಟೇಬಲ್ ಸ್ಪೂನು ಜೀರಾ ಪೌಡ್ರು. ಈಗ ಒಳ್ಳೆ ಮಿಕ್ಸ್ ಮಾಡಬೇಕಿದನ್ನು. ಈಗ ಪಾಲಕ್ ಒಳ್ಳೆ ಫ್ರೈ ಆಯಿತು. ಈಗ ಪನ್ನೀರ್ ಹಾಕ್ತಿದ್ದೆ ನಾನು. ಪನ್ನೀರ್ ಹಾಕಿ ಒಳ್ಳೆ ಮಿಕ್ಸ್ ಮಾಡೋದು. ಒಂದು 5 ನಿಮಿಷ ಕುದಿಲಿಕ್ಕೆ ಬಿಟ್ಟು ಸಾಕು ಪನ್ನೀರ್ ಹಾಕಿ. ಈಗ ಪಾಲಕ್ ಪನ್ನೀರ್ ರೆಡಿ ಆಯ್ತು ನೋಡಿ. ಮೇಲೆ ಸ್ವಲ್ಪ ಕ್ರೀಮ್ ಹಾಕ್ತಾಯಿದ್ದೇನೆ. ಕ್ರೀಮ್ ಹಾಕಿ ಜಾಸ್ತಿ ಬಿಸಿ ಮಾಡಬಾರ್ದು, ಅಲ್ಲಿಗೆ ತಿರುಗಿಸಾಗ ಹಾಕು. ಕ್ರೀಮ್ ಹಾಕಿದ್ಮೇಲೆ ಹಾಗೆ ಒಂದು ಸಲ ಒಂದು ತಿರುಗಿಸಿ ಸಾಕು. ಈಗ ನೋಡಿ, ಪಾಲಕ್ ಪನ್ನೀರ್ ರೆಡಿ ಆಗಿದೆ. ಇದು ಚಪಾತಿ ಮತ್ತು ರೊಟ್ಟಿ ಒಟ್ಟಿಗೆ ತುಂಬ ಕಾಂಬಿನೇಷನ್ ಒಳ್ಳೆಯದಾಗಿದೆ, ಒಳ್ಳೆ ಆಗ್ತದೆ ತಿನ್ನಲಿಕ್ಕೆ. ಈ ಪಾಲಕ್ ಪನ್ನೀರ್ ನೀವು ಕೂಡ ಒಂದು ಸಲ ಟ್ರೈ ಮಾಡಿ. ಇಷ್ಟ ಆದವರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅವರು ಶೇರ್ ಮಾಡಿ.